ರಾಮನ ದೇವಸ್ಥಾನ ಅಯೋಧ್ಯೆಯಲ್ಲಿ ಆಗೋದ್ರ ಬದಲು ಒಂದು ಹಾಸ್ಪಿಟಲ್ ಕಟ್ಟಿಸಿ, ಎಜುಕೇಷನಲ್ ಇನ್ಸ್ಟಿಟ್ಯೂಷನ್ ಕಟ್ಟಿಸಿ, ಒಂದಷ್ಟು ಜನಕ್ಕೆ ಒಳ್ಳೇದಾಗತ್ತೆ ಅಂತ ಹೇಳ್ತಾ ಇದ್ರು. ಆದರೆ ಏನು ಪಾಯಿಂಟ್ನ ಈ ಸಾಧಾರಣ ಜನ ಮಿಸ್ ಮಾಡ್ಕೊಂಬಿಟ್ರು ಅಂತ ಹೇಳಿದ್ರೆ, ಆರ್ಥಿಕವಾಗಿಯೂ ಸಹ ಭಾರತ ಸದೃಢತನಕ್ಕೆ ಇದರಿಂದ ನಾಂದಿ ಆಗುತ್ತಾ ಅಂದರೆ ಹೌದು, ಖಂಡಿತವಾಗ್ಲೂ ನಾಂದಿ ಆಗುತ್ತೆ. ರಾಮನ ದೇವಸ್ಥಾನದ ನಿರ್ಮಾಣದ ಪ್ರಯುಕ್ತ 1 ಲಕ್ಷ ಉದ್ಯೋಗಗಳು ಕ್ರಿಯೇಟ್ ಆಯಿತು ಅಂತ ಹೇಳಿ ಒಂದು ವರದಿ ಹೇಳ್ತಾ ಇದೆ. ಅವರು ಟಾರ್ ಬಳಸ್ತಾರೆ, ಟಾರ್ನೂ ಸಹ ಎಲ್ಲಿಂದ ನಾವು ತರಬೇಕು, ಅದರಲ್ಲೂ ಒಂದಷ್ಟು ಉದ್ಯೋಗ ಕ್ರಿಯೇಟ್ ಆಗುತ್ತೆ. ಕಾಂಕ್ರೀಟ್ ಹಾಕ್ತಾರೆ, ಕಾಂಕ್ರೀಟ್ಗೂ ಸಹ ಒಂದು ಉದ್ಯೋಗ ಕ್ರಿಯೇಟ್ ಆಗುತ್ತೆ. ಬಲ್ಬ್ ತಯಾರು ಮಾಡ್ತಾರೆ, ಬಲ್ಬ್ನು ಸಹ ಸರ್ಕಾರಕ್ಕೆ ಬಲ್ಬ್ ಪರ್ಚೇಸ್ ಮಾಡುತ್ತೆ, ಬಟ್ ಬಲ್ಬ್ ಫ್ಯಾಕ್ಟ್ರಿನಲ್ಲೂ ಸಹ ಉದ್ಯೋಗ ಕ್ರಿಯೇಟ್ ಆಗುತ್ತೆ. ಲಿಕ್ಕರು ಇಸ್ಲಾಂನಲ್ಲಿ ಬ್ಯಾನು, ಆದರೂ ಸಹ ಸೌದಿ ಅರೇಬಿಯಾ ಎಲ್ಲಿ ಮಕ್ಕಾ ಮತ್ತು ಮದೀನಾ ಇದೆ ಅಲ್ಲೂ ಸಹ ಲಿಕ್ಕರ್ನ ಅಲೋ ಮಾಡ್ತೀವಿ, ಓನ್ಲಿ ಫಾರ್ ಡಿಪ್ಲೊಮ್ಯಾಟ್ಸು. ಟೂರಿಸಂ ಸೆಕ್ಟರ್ಗೆ ಯಾವ ರೀತಿ ಇಂಪಾರ್ಟೆನ್ಸು ಜಗತ್ತು ಕೊಡ್ತಿದೆ ಅಂತ ಹೇಳಿ ಇದು ಒಂದು ಸಾಕ್ಷಿ. 5 ಕೋಟಿ ಜನ ವಾರ್ಷಿಕವಾಗಿ ಅಯೋಧ್ಯೆ ನಗರಕ್ಕೆ ಭೇಟಿ ಕೊಡ್ತಾರೆ ಅನ್ನೋದನ್ನ ಈಗ ಎಸ್ಟಿಮೇಟ್ ಮಾಡ್ತಾ ಇದ್ದಾರೆ. ಭಾರತದಲ್ಲಿ ಟೂರಿಸಂನ ಡೆವಲಪ್ ಮಾಡಬೇಕು ಅಂದರೆ ಸರಿಯಾದಂತಹ ಮಾರ್ಗ ರಿಚುವಲ್ ಟೂರಿಸಂ. ಸ್ನೇಹಿತರೆ, ತುಂಬ ಜನ ಸಂವಾದ ತಂಡಕ್ಕೆ ರಾಮನ ದೇವಸ್ಥಾನ ಆಗಿದ್ದರಿಂದ ಅಯೋಧ್ಯೆಯಲ್ಲಿ ಯಾವ ರೀತಿ ಜನಗಳ ಸಮಸ್ಯೆ ಬಗೆಹರಿತು ಅನ್ನತಕ್ಕಂತಹ ಒಂದು ಪ್ರಶ್ನೆನ ಕೇಳಿದ್ದಾರೆ. ಇದು ಸಂವಾದ ತಂಡಕ್ಕೆ ಅಲ್ಲ, ನಾವು ತುಂಬ ಸಣ್ಣ ಏಜಿಂದ 1992ನಲ್ಲಿ ನಡೆದಂತಹ ಘಟನಾವಳಿಗಳ ನಂತರದಲ್ಲಿ ಅಥವಾ TV ಮಾಧ್ಯಮ ಬಂದ ಮೇಲೋ ಅಥವಾ ಪೇಪರ್ ಮಾಧ್ಯಮದಲ್ಲಿ ಬಂದಂತಹ ವಿಚಾರಗಳನ್ನೆಲ್ಲ ನೋಡಿಕೊಂಡಾಗ ಪ್ರತಿ ಸತಿನೂ ಸಹ ರಾಮನ ದೇವಸ್ಥಾನ ಅಯೋಧ್ಯೆಯಲ್ಲಿ ಆಗೋದ್ರ ಬದಲು ಒಂದು ಹಾಸ್ಪಿಟಲ್ ಕಟ್ಟಿಸಿ, ಒಂದು ಇನ್ಸ್ಟಿಟ್ಯೂಷನ್ ಕಟ್ಟಿಸಿ, ಅಂದರೆ ಎಜುಕೇಷನಲ್ ಇನ್ಸ್ಟಿಟ್ಯೂಷನ್ ಕಟ್ಟಿಸಿ, ಒಂದಷ್ಟು ಜನಕ್ಕೆ ಒಳ್ಳೇದಾಗತ್ತೆ ಅಂತ ಹೇಳ್ತಾಯಿದ್ರು. ಆದರೆ ಏನು ಪಾಯಿಂಟ್ನ ಈ ಸಾಧಾರಣ ಜನ ಮಿಸ್ ಮಾಡ್ಕೊಂಬಿಟ್ರು ಅಂತ ಹೇಳಿದ್ರೆ, ಒಂದು ರಾಮ ಒಂದು ಕಲ್ಚರಲ್ ಸಿವಿಲೈಸೇಷನಲ್ ಚೇಂಜನ್ನು ತರೋದ್ರ ಜೊತೆಗೆ ಎಕನಾಮಿಕಲ್ ಡೆವಲಪ್ಮೆಂಟನ್ನು ಸಹ ಯಾವ ರೀತಿ ಆ್ಯಡ್ ಮಾಡಿಕೊಡಬಹುದು ಅಂತ ಪ್ರಧಾನಮಂತ್ರಿಗಳು ಮಾತಾಡ್ತಾ ಹೇಗೆ ಕಲ್ಚರಲ್ ಸಿವಿಲೈಸೇಷನ್ ಭಾರತದಲ್ಲಿ ಇನ್ನು ಮುಂದೆ ಪಥ ಬದಲಾವಣೆ ಆಗಿ ಹೇಗೆ ಚೇಂಜ್ ಆಗುತ್ತೆ ಅನ್ನೋದನ್ನು ವಿಶ್ಲೇಷಣೆ ಮಾಡಿ ಹೇಳಿದ್ದಾರೆ. ಆದರೆ ತುಂಬ ಜನ ಏನು ಕೇಳ್ತಾರೆ, ಆರ್ಥಿಕವಾಗಿಯೂ ಸಹ ಭಾರತ ಸದೃಢತನಕ್ಕೆ ಇದರಿಂದ ನಾಂದಿ ಆಗುತ್ತಾ ಅಂದರೆ ಹೌದು, ಖಂಡಿತವಾಗ್ಲೂ ನಾಂದಿ ಆಗುತ್ತೆ. ಯಾಕೆ ಅಂತ ಹೇಳಿದ್ರೆ, ಒಂದು ದೇವಸ್ಥಾನ ನಿರ್ಮಾಣ ಆಗಬೇಕಾದಾಗ 2000 ಜನಕ್ಕೆ ದೇವಸ್ಥಾನ ಕಟ್ಟಲಿಕ್ಕೆ ಉದ್ಯೋಗ ಸಿಕ್ಕಿದ್ರೆ, ದೇವಸ್ಥಾನದ ಇನ್ಫ್ರಾಸ್ಟ್ರಕ್ಚರ್ ಅಂದರೆ ಸುತ್ತಮುತ್ತಿನ ಜಾಗಗಳನ್ನು, ಪರಿಸರನ ಎಲ್ಲದೂ ಕಟ್ಟೋದಕ್ಕೆ, ಪರಿಸರ ಮೀನ್ಸ್ ರೋಡ್ ಆಯಿತು, ಅದ್ರ ಜೊತೆಗೆ ಏರ್ಪೋರ್ಟ್ ಆಯಿತು, ಅದ್ರ ಜೊತೆಗೆ ಅಲ್ಲಿನ ಹೋಟೆಲ್ಸು ಮತ್ತು ಗಾರ್ಡನಿಂಗ್ ಇದೆಲ್ಲ ಆದಾಗ 20,000-25,000 ಜನಕ್ಕೆ ರಾಮನ ದೇವಸ್ಥಾನದ ರಿಲೇಟೆಡ್ ಆ್ಯಕ್ಟಿವಿಟೀಸ್ಗೆ ಸಿಕ್ಕಿದಂತಹ ಉದ್ಯೋಗ ಆಯಿತು. ಈಗ ರಾಮನ ದೇವಸ್ಥಾನದ ಉದ್ಯೋಗವನ್ನು ಬಿಟ್ಟು ಇನ್ನೊಂದಷ್ಟು 1 ಲಕ್ಷ ಜನಕ್ಕೆ ಉದ್ಯೋಗ ಸಿಕ್ಕಿದೆ, ರಾಮನ ದೇವಸ್ಥಾನ ಅಲ್ಲಿ ನಿರ್ಮಾಣ ಆಗಿದೆ. ಏನಕ್ಕೆ ಅಂತಂದರೆ, ಹೇಗೆ ಅಂದರೆ, ಅಯೋಧ್ಯೆಗೂ ರೋಡ್ ಮಾಡಬೇಕಲ್ಲ, ಬರೀ ಅಯೋಧ್ಯದಲ್ಲಿ ಒಳಗಡೆ ಒಂದು ರೋಡ್ ಅಲ್ವಲ್ಲ, ಅಯೋಧ್ಯೆಗೂ ರೋಡ್ ಮಾಡಬೇಕು ಮತ್ತು ನೀರು ತರಬೇಕು, ಪವರ್ ತರಬೇಕು ಮತ್ತು ಹೀಗೆ ಅನೇಕ ಉದ್ಯೋಗಗಳನ್ನು ರಾಮನ ದೇವಸ್ಥಾನದ ನಿರ್ಮಾಣದ ಪ್ರಯುಕ್ತ 1 ಲಕ್ಷ ಉದ್ಯೋಗಗಳು ಕ್ರಿಯೇಟ್ ಆಯಿತು ಅಂತ ಹೇಳಿ ಒಂದು ವರದಿ ಹೇಳ್ತಾ ಇದೆ. Confederation of All Indian Traders ಅಂತ ಹೇಳಿ ಇದು ವರದಿ ಕೊಟ್ಟಿದೆ. ಅಂದರೆ ಅರ್ಥ ಏನು ಅಂತ ಹೇಳಿದ್ರೆ, ಡೈರೆಕ್ಟಾಗಿ ಭಾರತದಲ್ಲಿ ಉದ್ಯೋಗ ಕ್ರಿಯೇಟ್ ಅಂದರೆ ಈಗಾಗಲೇ ಉದ್ಯೋಗ ಕ್ರಿಯೇಟ್ ಆಗಿ ಇದೆಲ್ಲ ಬಂದಿದ್ದಂತಹದ್ದು. ನಿಮಗಾಗಲೇ ಗೊತ್ತಿದೆ, ತತ್ಸುಮಾರು 900 ಕೋಟಿ ದೇವಸ್ಥಾನ ನಿರ್ಮಾಣಕ್ಕಾಯಿತು. ದೇವಸ್ಥಾನದ ಇನ್ಫ್ರಾಸ್ಟ್ರಕ್ಚರ್ ಸುತ್ತಲ ಇನ್ಫ್ರಾಸ್ಟ್ರಕ್ಚರ್ಗೆ ತತ್ಸುಮಾರು 3,000 ಕೋಟಿ ಅಂತಂದರೆ ಇನ್ನೂ ಡಾಟಲ್ಲಿ ಹೇಳಬೇಕು ಅಂತ ಹೇಳಿದ್ರೆ 2,898 ಕೋಟಿಗಳಷ್ಟು ಅಮೌಂಟನ್ನು ಇದಕ್ಕೆ ವೆಚ್ಚ ಆಗಿದೆ. ಅದಾದಮೇಲೆ UP ಸರ್ಕಾರ ಎಂಟೈರ್ ಅಯೋಧ್ಯ ಸಿಟಿಯ ಅಭಿವೃದ್ಧಿಗೋಸ್ಕರಾಗಿ 85,000 ಕೋಟಿಗಳನ್ನು ನಿಗದಿ ಮಾಡಿದೆ. ಈ 85,000 ಕೋಟಿಗಳನ್ನ ನಿಗದಿ ಮಾಡಿದೆ ಅಂತ ಹೇಳಿದ್ರೆ ಇದು ಸಹ ಮೆಟೀರಿಯಲ್ ಪರ್ಚೇಸಸ್ಸು ಮತ್ತು ಲೇಬರ್ ಪೇಮೆಂಟ್ಸ್ಗೆ ಹೋಗುತ್ತೆ. ಮೆಟೀರಿಯಲ್ ಪರ್ಚೇಸ್ ಮಾಡಬೇಕಾದ್ರೆ ಅಲ್ಲೂ ಒಂದು ಸಹ, ಉದಾಹರಣೆಗೆ ಅವರು ಟಾರ್ ಬಳಸ್ತಾರೆ, ಟಾರ್ನೂ ಸಹ ಎಲ್ಲಿಂದ ನಾವು ತರಬೇಕು, ಅದರಲ್ಲೂ ಒಂದಷ್ಟು ಉದ್ಯೋಗ ಕ್ರಿಯೇಟ್ ಆಗುತ್ತೆ. ಕಾಂಕ್ರೀಟ್ ಹಾಕ್ತಾರೆ, ಕಾಂಕ್ರೀಟ್ಗೂ ಸಹ ಒಂದು ಉದ್ಯೋಗ ಕ್ರಿಯೇಟ್ ಆಗುತ್ತೆ. ಬಲ್ಬ್ ತಯಾರು ಮಾಡ್ತಾರೆ, ಬಲ್ಬನ್ನು ಸಹ ಸರ್ಕಾರಕ್ಕೆ ಬಲ್ಬ್ ಪರ್ಚೇಸ್ ಮಾಡುತ್ತೆ, ಬಟ್ ಬಲ್ಬ್ ಫ್ಯಾಕ್ಟ್ರಿನಲ್ಲೂ ಸಹ ಉದ್ಯೋಗ ಕ್ರಿಯೇಟ್ ಆಗುತ್ತೆ. ಅಂದರೆ ಅರ್ಥ, ತತ್ಸುಮಾರು 90,000 ಕೋಟಿ ಅಷ್ಟು ಇನ್ಕಮ್ಮು ಭಾರತೀಯರಿಗೆ ಇದರಿಂದ ಬಂತು ಅನ್ನತಕ್ಕಂತಹ ವಿಚಾರ. ಇದು ಉದ್ಯೋಗ ಕ್ರಿಯೇಷನ್. ಅದಾದಮೇಲೆ ಇನ್ನು ಮುಂದೆ ಯಾವ ಯಾವ ರೀತಿ ಭಾರತ ಇದರಿಂದಾಗಿ ಅಭಿವೃದ್ಧಿ ಆಗುತ್ತೆ ಅನ್ನೋದಕ್ಕೆ ಮೊದಲು ನಾವೇನು ಮಾಡಬೇಕಾಗ್ತದೆ ಅಂತ ಹೇಳಿದರೆ ಟೂರಿಸಮ್ ಅನ್ನೋದನ್ನು ನೋಡಬೇಕಾಗ್ತದೆ. ಎಲ್ಲೆಲ್ಲಿ tourism most progressive countries tourism ಸೆಕ್ಟ್ರಲ್ಲಿ Switzerland, Italy, France, USA ಮತ್ತು UAE. Saudi ಅರೇಬಿಯಾದಲ್ಲಿ ಒಂದು ದೊಡ್ಡ ಸುದ್ದಿ ಕೊಟ್ಟಿದ್ದಾರೆ. ಏನು ಅಂದರೆ, ಟೂರಿಸಮ್ ಡೆವಲಪ್ ಮಾಡಲಿಕ್ಕೋಸ್ಕರವಾಗಿ ಡಿಪ್ಲೊಮ್ಯಾಟ್ಸ್ ಅಂತ ಯಾರಿದ್ದಾರೆ ಅವ್ರಿಗೆ ನಾವು ಲಿಕ್ಕರ್ ಸೇಲ್ಸ್ನ ಅಲೋ ಮಾಡ್ತೀವಿ ಅಂತ ಹೇಳಿ. ಲಿಕ್ಕರು ಇಸ್ಲಾಂನಲ್ಲಿ ಬ್ಯಾನು, ಆದರೂ ಸಹ ಸೌದಿ ಅರೇಬಿಯಾ ಎಲ್ಲಿ ಮಕ್ಕಾ ಮತ್ತು ಮದೀನಾ ಇದೆ ಅಲ್ಲೂ ಸಹ ಲಿಕ್ಕರ್ನ ಅಲೋ ಮಾಡ್ತೀವಿ, ಓನ್ಲಿ ಫಾರ್ ಡಿಪ್ಲೊಮ್ಯಾಟ್ಸು. ಒಂದಷ್ಟು ರಿಸ್ಟ್ರಿಕ್ಷನ್ಸು ಇದೆ. ಅಂದರೆ ಅರ್ಥ, ಟೂರಿಸಮ್ ಸೆಕ್ಟರ್ಗೆ ಯಾವ ರೀತಿ ಇಂಪಾರ್ಟೆನ್ಸು ಜಗತ್ತು ಕೊಡ್ತಿದೆ ಅಂತ ಹೇಳಿ ಇದು ಒಂದು ಸಾಕ್ಷಿ. ಭಾರತದಲ್ಲಿ 54ನೇ ಸ್ಥಾನದಲ್ಲಿದೆ ಟೂರಿಸಮ್ನ ಒಂದು ಎಷ್ಟು ಜನ ವಿಸಿಟ್ ಮಾಡ್ತಾರೆ ಅಂತ ನೋಡಿದಾಗ ಭಾರತ 54ನೇ ಸ್ಥಾನದಲ್ಲಿದೆ. ಭಾರತದ ಪೊಟೆನ್ಷಿಯಲ್ ಏನು ಅಂದರೆ ನಂಬರ್ 1 ಸ್ಥಾನ. ಯಾಕೆ ಅಂತ ಹೇಳಿದ್ರೆ ಭಾರತದಲ್ಲಿ ನಾವು ಒಂದು ರಿಲಿಜಿಯಸ್ ಟೂರಿಸಮ್, ಅದರಲ್ಲಿ ಸ್ಪಿರಿಚುಯಾಲಿಟಿ ಒಂದು, ರಿಚುವಲಿಸ್ಟಿಕ್ನೆಸ್ ಒಂದು, ಅಂದರೆ ದೇವಸ್ಥಾನಗಳಿಗೆ ಹೋಗ್ತಕ್ಕಂತಹ ಒಂದು ಕ್ಲೌಟು ಮತ್ತು ಮುಕ್ತಿ ಮೋಕ್ಷಕ್ಕೋಸ್ಕರವಾಗಿ ಮಾಡ್ತಕ್ಕಂತಹ ಒಂದು ಪ್ರೋಸೆಸ್, ಮೆಡಿಟೇಷನ್ ಇರಬಹುದು ಅಥವಾ ಒಂದು ಜಾಗದಲ್ಲಿ ಹೋಗಿ ಧ್ಯಾನ ಅಥವಾ ಬೇರೆ ಏನಾದರೂ ವಿಚಾರಗಳನ್ನು ಮಾಡ್ತಕ್ಕಂಥದ್ದು ಇರ್ಬೋದು. ಇದು ಸ್ಪಿರಿಚುವಲ್ ಮತ್ತು ರಿಚುವಲ್ ಟೂರಿಸಮ್ನ ಒಂದು ಅಂಗವಾಗ್ತದೆ. ಮತ್ತು ಎಂಟರ್ಟೈನ್ಮೆಂಟ್ ಟೂರಿಸಮ್ ಅಂದರೆ ಕಲ್ಚರಲಿ ವೈಬ್ರೇಷನ್ಸ್ ಅಂತ ಒಂದು ಡ್ರಾಮಾ ನೋಡೋದಿರಬಹುದು, ರಾಮನ ಇನ್ನೊಂದು ಆ್ಯಕ್ಟಿವಿಟೀಸ್ ಮಾಡ್ಬೋದು, ಬೇರೆ ಬೇರೆ ವಿಚಾರಗಳು. ಇದೂ ಸಹ ವೈಬ್ರೆಂಟ್ ಆದರೆ ಭಾರತದಲ್ಲಿ ಅಷ್ಟು ಉದ್ಯೋಗಗಳು ಕ್ರಿಯೇಟ್ ಆಗ್ತದೆ ಅಂತ. ನಾನು ಇದಕ್ಕೆ ಇನ್ನೊಂದಷ್ಟು ತುಣುಕುಗಳನ್ನು ಹಾಕ್ಬಿಟ್ಟು ಮತ್ತೆ ವಾಪಸ್ ಬರ್ತೇನೆ. ಇಂಡೋನೇಷ್ಯಾದಲ್ಲಿ ಈವನ್ ಇಸ್ಲಾಮಿಕ್ ಫಾಲೋವರ್ಸು ಸಹ, ಅಥವಾ ಕಂಬೋಡಿಯಾ ಲಾಹೋಸಲ್ಲಿ ಬುದ್ಧಿಸಮ್ ಫಾಲೋವರ್ಸು ಸಹ, ಅಥವಾ ಬೇರೆ ಬೇರೆ ದೇಶಗಳಲ್ಲಿ ಒಂದಷ್ಟು ಪಂಥಕ್ಕೆ ಸೇರಿದಂತಹ ಒಂದಷ್ಟು ಜನನೂ ಸಹ ನಾವು ರಾಮನ ಅನುಯಾಯಿಗಳು, ರಾಮ ನಮ್ಮ ಮನೆ ದೇವರಿದ್ದಂಗೆ ಅಂತ ಹೇಳಿ ಅವರು ರಾಮನ ಬಗ್ಗೆ ಪ್ಲೇ ಮಾಡ್ತಾರೆ. ಅಂದರೆ ದಿನಾನೂ ಸಹ ಒಂದು ಡ್ರಾಮಾ ಮಾಡ್ತಾರೆ, ಒಂದು ಎಪಿಕ್ ಮಾಡ್ತಾರೆ, ಅಥವಾ ರಾಮನ್ನ ಮತ್ತು ಸೀತೆಯಾಗಿ ಪ್ರೆಸೆಂಟ್ ಮಾಡ್ತಾರೆ. ಅದು ಅವ್ರಿಗೆ ಸಾಯಂಕಾಲದ ಹೊತ್ತು ಅವರು ಯಾರಾದರೂ ಟೂರಿಸ್ಟ್ಗಳಿಗೆ ಹೋಗೋರಿಗೆ, ನೀವು ಬಾಲಿಗೆ ಹೋಗಿ ಅಥವಾ ಬೇರೆ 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 ಪ್ರದೇಶಗಳಿಗೆ ಹೋಗಿ, ಅದು ಕಂಬೋಡಿಯಾ ಲಾಹೋಸಲ್ಲಿ ಅಥವಾ ವಿಯೆಟ್ನಾಮ್ನಲ್ಲೂ ಸಹ ಇದೆಲ್ಲ ರೆಗ್ಯುಲರಾಗಿ ಹಾಕ್ಕೊಂಬರ್ತಿರೋದು ಸಹ ನಾವು ವೀಕ್ಷಣೆ ಮಾಡಿದ್ದೇವೆ. ರಾಮ ಮತ್ತು ಸೀತೆಯ ಕತೆಗಳನ್ನು ತುಂಬ ವಿಸ್ತಾರವಾಗಿ ಹೇಳ್ತಕ್ಕಂತಹ ಅವ್ರಿಗೆ ಅದೊಂದು ಸಾಯಂಕಾಲಕ್ಕೆ ಒಂದಷ್ಟು ಜನಕ್ಕೆ ಉದ್ಯೋಗ ಆಯಿತು ಮತ್ತು ಟೂರಿಸ್ಟ್ಗಳಿಗೂ ಸಹ ಒಂದು ಎಂಟರ್ಟೈನ್ಮೆಂಟ್ ಆಯಿತು. ಇದೊಂದು ದೊಡ್ಡ ಎಕಾನಮಿಯಲ್ಲಿ, ದೊಡ್ಡ ಎಕಾನಮಿ. ಈಗ ನಾವು ರಾಮನ ದೇವಸ್ಥಾನ ನಿರ್ಮಾಣ ಮಾಡಿದ್ದೇವೆ. ಈಗ ಏನೇನು ಬದಲಾವಣೆ ಅಂದರೆ ಈಗಾಗಲೇ ಆಗೋಗಿರ್ತಕ್ಕಂಥದ್ದು 1 ಲಕ್ಷ ಉದ್ಯೋಗ ಈಗಾಗಲೇ ಕೊಟ್ಬಿಟ್ಟಿದ್ದೇವೆ. ಇನ್ನೂ ಸಹ ಇನ್ಫ್ರಾಸ್ಟ್ರಕ್ಚರ್ ಇನ್ನೂ ಡೆವಲಪ್ ಮಾಡಬೇಕಾಗಿದೆ, ಇನ್ನೂ ಪ್ರೋಗ್ರೆಸ್ ಮಾಡಬೇಕಾಗಿದೆ, ಸರಾಯು ನದಿನ ಅಪ್ಗ್ರೇಡ್ ಮಾಡಬೇಕಾಗಿದೆ, ಜೊತೆಗೆ ಅಯೋಧ್ಯೆಯ ಸುತ್ತಮುತ್ತಿನ ಪ್ರದೇಶಗಳನ್ನು ಅಭಿವೃದ್ಧಿ ಮಾಡಬೇಕಾಗಿದೆ. ಇದೆಲ್ಲನೂ ಸಹ ಇನ್ನೂ ಸಹ ಎಸ್ಟಿಮೇಟ್ ಮಾಡಿದೆ UP ಸರ್ಕಾರ. ನಾವು ಅಯೋಧ್ಯೆ ಇಂಟರ್ನ್ಯಾಷನಲ್ ಸಿಟಿ ಮಾಡಲಿಕ್ಕೆ ನಾವು ಪಣ ತೊಟ್ಟಿದ್ದೇವೆ ಅಂತ ಹೇಳಿ. ಅಂದರೆ ಈಗ ಇನ್ನೊಂದು ಏನಾಗ್ತಿದೆ ಅಂತ ಹೇಳಿದ್ರೆ ಕಾರಿಡಾರ್ ಕ್ರಿಯೇಟ್ ಆಗ್ತಿದೆ, ಮಥುರಾಯಿಂದ ಹಿಡ್ಕೊಂಡು ಅಯೋಧ್ಯೆ ಮತ್ತು ಕಾಶಿ, ಹಾಗೆ ಅದರಲ್ಲಿ ಪ್ರಯಾಗ್ರಾಜು ಸೇರಿಕೊಳ್ಳುತ್ತೆ, ಲಕ್ನೋ ಸಿಟಿಗೂ ಸಹ ಟೂರಿಸ್ಟ್ ಬರ್ತಾರೆ. ನಾವು ತುಂಬ ಜನ ನೋಡ್ಕೊಂಡಿದ್ದೀವಿ, ಕಾಶಿ ವಿಶ್ವನಾಥನ್ ಕಾರಿಡಾರ್ ಆಗೋಕ್ಕಿಂತ ಮುಂಚೆ ಎಷ್ಟು ಸತಿ ನಾವು UPಗೆ ಹೋಗಿದ್ದೀವಿ ಅಂತೇಳಿ. ಅಫ್ಕೋರ್ಸ್ ಹೋಗಿರಬಹುದು ಯಾವುದೋ ಕಾಶಿಗೋಸ್ಕರವಾಗಿ, ಆದರೆ ಅದು ಬೇರೆ ಬಿಟ್ಟು ಬೇರೆ ಯಾವುದೋ ನಗರಗಳಿಗೆ ಹೋಗ್ತೀನಿ ಅಂದರೆ ಭಯ ಆಗ್ತಿತ್ತು. ಇವತ್ತು ಒಂದು ಸೇಫ್ಟಿ ಸೆಕ್ಯೂರಿಟಿ ಇದೆ, ಅದ್ರ ಜೊತೆಗೆ ಕಾಶಿ ಕಾರಿಡಾರ್ ಆಗಿದೆ ಮತ್ತು ಅಯೋಧ್ಯೆ ಆಗಿರೋದ್ರಿಂದ ಪ್ರಯಾಗ್ರಾಜು ತುಂಬ ಚೆನ್ನಾಗಿ ಡೆವಲಪ್ ಆಗ್ತಿರೋದ್ರಿಂದ ಫತೇಪುರ್ ಸಿಕ್ರಿ ಅಂದರೆ ಅಯೋಧ್ಯೆಗೆ ಅಟ್ಯಾಚ್ಡ್ ಆಗಿರ್ತಕ್ಕಂತಹ ಫತೇಪುರ್ ಸಿಕ್ರಿ ಮತ್ತು ಇದನ್ನು ಸುತ್ತಮುತ್ತ ಇರ್ತಕ್ಕಂತಹ ಎಲ್ಲ ಪ್ರದೇಶಗಳು ಸಹ ಡೆವಲಪ್ ಆಗ್ತಕ್ಕಂಥ ತುಂಬ ಚಾನ್ಸಸ್ ಇದೆ ಅಂತ ಹೇಳಿ ಬಿಗ್ ಫೋರ್ ಅಂತ ಯಾರು ಹೇಳ್ತಾರೆ, PwC ಇರಬಹುದು ಅಥವಾ JP Morgan ಇರ್ಬೋದು, ಇಂಥವರೆಲ್ಲನೂ ಸಹ ವರದಿಗಳನ್ನು ಕೊಡ್ತಾ ಇದ್ದಾರೆ. ಏನೇನು ಡೆವಲಪ್ ಆಗುತ್ತೆ ಅಯೋಧ್ಯೆಯಲ್ಲಿ ಅಂತ ಹೇಳಿದ್ರೆ, ಒಂದು ಹೋಟೆಲ್ಸು, ಧರ್ಮಶಾಲಾಸು, ಮಠಾಸು. ಈಗ ಕರ್ನಾಟಕ ಸರ್ಕಾರ ಅಲ್ಲಿ ಒಂದು ಕರ್ನಾಟಕ ಸರ್ಕಾರದಿಂದ ತಿರುಪತಿ ತಿರುಮಲದಲ್ಲಿ ಹೇಗಿದೆ ಕರ್ನಾಟಕ ಸರ್ಕಾರದ ವಸತಿ ಗೃಹ, ಅದನ್ನು ನಾವು ಕಟ್ತೀವಿ, ನಮಗೊಂದಷ್ಟು ಲ್ಯಾಂಡ್ ಕೊಡಿ ಅಂತ ಈಗಾಗಲೇ ರಾಮಲಿಂಗಾರೆಡ್ಡಿ ಅವರು UP ಮುಖ್ಯಮಂತ್ರಿ ಆದಂಥ ಯೋಗಿ ಆದಿತ್ಯನಾಥ್ ಅವರಿಗೆ ಪತ್ರ ಬರೆದಿದ್ದಾರೆ. ಅದೂ ಸಹ ಉದ್ಯೋಗನ ಕ್ರಿಯೇಟ್ ಮಾಡ್ಕೊಡ್ಲಿಕ್ಕಾಗ್ತದೆ. ನೀವು 25 ಕಂಪನಿಗಳು ಈಗಾಗಲೇ ಅಲ್ಲಿ ಹೋಟೆಲ್ಸ್ನ ಕಟ್ತಾ ಇದ್ದೇವೆ. ಇನ್ನೂ 25 ಕಂಪನಿಗಳು ಹೋಟೆಲ್ಸ್ಗೋಸ್ಕರವಾಗಿ ನಾವು 7 ಸ್ಟಾರ್ ಹೋಟೆಲ್ನ ನಿರ್ಮಾಣ ಮಾಡ್ತೀವಿ. ಅದು ಏನು ಹೇಳ್ತಿದ್ದಾರೆ, ಪ್ರಿಫರಬಲಿ ಸಾತ್ವಿಕ ಫುಡ್ನ ಸರ್ವ್ ಮಾಡ್ತಕ್ಕಂತಹ 7 ಸ್ಟಾರ್ ಹೋಟೆಲ್ಗಳನ್ನ ನಾವು ನಿರ್ಮಾಣ ಮಾಡಲಿಕ್ಕೆ ನಮಗೆ ಪರ್ಮಿಷನ್ ಕೊಡಿ ಅಂತ ಈಗಾಗಲೇ ಒಂದು ಹೋಟೆಲ್ಲು ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಆಗಿದೆ. ಇದು ಒಂದು ಉದ್ಯೋಗನ ಕ್ರಿಯೇಟ್ ಮಾಡಿಕೊಡುತ್ತೆ. ತದನಂತರದಲ್ಲಿ ಡೈರೆಕ್ಟಾಗಿ ಅಯೋಧ್ಯೆಯ ನಗರದಲ್ಲಿ ದೇವಸ್ಥಾನಕ್ಕೆ ರಿಲೇಟೆಡ್ ಆ್ಯಕ್ಟಿವಿಟೀಸ್ ಅಂತಂದರೆ ಕರ್ಪೂರ ಮಾರ್ತಾರೋ, ಕರ್ಪೂರ ಮ್ಯಾನುಫ್ಯಾಕ್ಚರ್ ಮಾಡ್ತಾರೋ, ಗಂಧಕಡ್ಡಿ ಮಾರ್ತಾರೋ, ಗಂಧಕಡ್ಡಿ ಮ್ಯಾನುಫ್ಯಾಕ್ಚರ್ ಮಾಡ್ತಾರೋ, ತೆಂಗಿನಕಾಯಿ ಮಾರ್ತಾರೋ ಅಥವಾ ತೆಂಗಿನಕಾಯಿನ ತೆಗೆದುಕೊಂಡು ಹೋಗ್ತಕ್ಕಂತಹ ಕೆಲಸ ಮಾಡ್ತಾರೋ ಅಯೋಧ್ಯೆಗೆ, ಇಂಥವರಿಂದ 20,000 ಉದ್ಯೋಗ ಡೈರೆಕ್ಟಾಗಿ ರಾಮನ ದೇವಸ್ಥಾನದ ಸುತ್ತಮುತ್ತ ಕ್ರಿಯೇಟ್ ಆಗುತ್ತೆ ಅಂತ ವರದಿ ಕೊಡ್ತಾರೆ. ಇದರ ನಂತರ ಈ 20,000 ಜನ ಮತ್ತು ಟೂರಿಸ್ಟ್ಗಳು ಯಾರು ಹೋಗ್ತಾರೆ, ಇವರು ಎಷ್ಟು ಜನ ಇದ್ದಾರೆ, ಏನು ಎಸ್ಟಿಮೇಟ್ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ 5 ಕೋಟಿ ಜನ. ಎಷ್ಟು? 5 ಕೋಟಿ ಜನ ವಾರ್ಷಿಕವಾಗಿ ಅಯೋಧ್ಯೆ ನಗರಕ್ಕೆ ಭೇಟಿ ಕೊಡ್ತಾರೆ ಅನ್ನೋದನ್ನು ಈಗ ಎಸ್ಟಿಮೇಟ್ ಮಾಡ್ತಾ ಇದ್ದಾರೆ. ಅಂದರೆ ತತ್ಸುಮಾರು ಈಗ ಏನು ಹೇಳ್ತಿದ್ದಾರೆ ಅಂತಂದರೆ, UP ಸರ್ಕಾರ ಏನು ಎಸ್ಟಿಮೇಟ್ ಮಾಡ್ತಿದೆ ಅಂದರೆ, ಒಂದು ದಿನಕ್ಕೆ 1 ಲಕ್ಷ ಅಥವಾ 3 ಲಕ್ಷ ವಿಸಿಟರ್ಸ್ ಇರ್ತಾರೆ. ಅಲ್ಲಿ 2,500 ರೂಪಾಯಿಗಳನ್ನು ಅವ್ರು ಖರ್ಚು ಮಾಡ್ತಾರೆ. 25,000 ಕೋಟಿ UP ಸರ್ಕಾರಕ್ಕೆ ಇದರಿಂದಾಗಿ ಆದಾಯ ಬರುತ್ತೆ ಅನ್ನತಕ್ಕಂತಹ ವರದಿನ UP ಸರ್ಕಾರನೂ ಸಹ ತನ್ನ ಎಸ್ಟಿಮೇಟ್ಸಲ್ಲಿ ಸೇರಿಸ್ಕೊಂಡಿದೆ. 4 ಲಕ್ಷ ಕೋಟಿಗಳಷ್ಟು ಟ್ರಾನ್ಸಾಕ್ಷನ್ನು UPನಲ್ಲಿ ಆಗ್ತದೆ because of Ayodhya ಮತ್ತು ಅಯೋಧ್ಯೆಯ ಸುತ್ತಮುತ್ತಿನ ಡೆವಲಪ್ಮೆಂಟ್ಸಿಂದ ಅಂತ ಹೇಳಿ. ಇನ್ನು SBI research team ಏನು ಹೇಳ್ತಾ ಇದೆ ಅಂದರೆ, 2024-25ರಲ್ಲಿ ಅಯೋಧ್ಯೆ ನಗರದ ವರಮಾನ UP ಸರ್ಕಾರದಲ್ಲ, ದಯವಿಟ್ಟು 5,000 ಕೋಟಿ ಅಂತ SBI research team ಹೇಳ್ತಾ ಇದೆ. ಅಯೋಧ್ಯೆ ನಗರ ಏನಿದೆ, ಜಗತ್ತಿನಲ್ಲಿ ಅತ್ಯಂತ ಸುಪ್ರಸಿದ್ಧವಾಗಿರತಕ್ಕಂತಹ ರಿಲಿಜಿಯಸ್ ಪ್ಲೇಸಸ್ ಆಗಿರ್ತಕ್ಕಂತಹ ಮೆಕ್ಕಾ ಮತ್ತು ವ್ಯಾಟಿಕನ್ ಸಿಟಿ ಏನಿದೆ ಇಟಾಲಿನಲ್ಲಿ, ಈ ಎರಡೂ ನಗರಗಳನ್ನು ಕ್ಕಿಂತ ಜಾಸ್ತಿ ವಿಸಿಟರ್ಸು ಅಯೋಧ್ಯೆಗೆ ಬರ್ತಾರೆ ಅಂತ ಎಸ್ಟಿಮೇಟ್ ಮಾಡ್ತಿದೆ. ಅದಕ್ಕೂ ನಂಬರ್ಗೂ ಬರ್ತೇನೆ. ತಿರುಪತಿಗೆ ಈಗಾಗಲೇ 2.5 ಕೋಟಿ ಜನ ವಾರ್ಷಿಕವಾಗಿ ವಿಸಿಟರ್ಸ್ ಇದ್ದರೆ ಅಲ್ಲಿನ ಸರ್ಕಾರಕ್ಕದು 1,200 ಕೋಟಿ, ಅಂದರೆ ತಿರುಪತಿಗೆ ನಾಟ್ ಸರ್ಕಾರಕ್ಕೆ, ತಿರುಪತಿಗೆ ತಂದುಕೊಡುತ್ತೆ ಅಂತ ಹೇಳುತ್ತೆ. ವೈಷ್ಣೋದೇವಿನಲ್ಲಿ 80 ಲಕ್ಷ ಜನ ವಿಸಿಟರ್ಸ್ ಇದ್ದಾರೆ. 500 ಕೋಟಿ ಆದಾಯವನ್ನು ಅದು ವೈಷ್ಣೋದೇವಿ ಟ್ರಸ್ಟಿಗೆ ತಂದು ಕೊಡ್ತಾ ಇದೆ. ಹಾಗೆ Agra, the most visited place in India is Agra. ಅದರಲ್ಲಿ 70 ಲಕ್ಷ ಜನ, ಅಂದರೆ ಟೂರಿಸ್ಟ್ ಸ್ಪಾಟ್ಸಲ್ಲಿ ಹೇಳ್ತಾ ಇದ್ದೀನಿ, not ritualistic places, 70 lakh ಜನ ವಿಸಿಟ್ ಮಾಡ್ತಾರೆ. 100 ಕೋಟಿ ವರಮಾನ ಅನ್ನೋದು ಆಗ್ರಾ ಸಿಟಿಗೆ ತಂದುಕೊಡುತ್ತೆ. ಮತ್ತು ಆಗ್ರಾ ಫೋರ್ಟ್ಗೆ 30 ಲಕ್ಷ ಜನ ವಿಸಿಟರ್ಸ್ ಇದ್ದಾರೆ. 27.5 ಕೋಟಿ ಅದು ವರಮಾನ ತಂದುಕೊಡುತ್ತೆ.
ಮೆಕ್ಕಾದಲ್ಲಿ 2 ಕೋಟಿ ಜನ ವಾರ್ಷಿಕವಾಗಿ ವಿಸಿಟ್ ಮಾಡ್ತಾರೆ. 80,000 ಕೋಟಿಯಷ್ಟು ಆದಾಯನ ಅದು ಸೌದಿ ಅರೇಬಿಯನ್ ಸರ್ಕಾರಕ್ಕೆ ತಂದುಕೊಡ್ತಾ ಇದೆ. ವ್ಯಾಟಿಕನ್ ಸಿಟಿ ಬಂದು 90 ಲಕ್ಷ ವಿಸಿಟರ್ಸ್ ಇದ್ದಾರೆ ವಾರ್ಷಿಕವಾಗಿ. ಅದು 25,000 ಕೋಟಿ ವರಮಾನನ ಅದು ಇಟಲಿ ಸರ್ಕಾರಕ್ಕೆ ತಂದುಕೊಡ್ತಾ ಇದೆ. ಭಾರತದಲ್ಲಿ ಈಗ ಡೆವಲಪ್ ಆಗ್ತಕ್ಕಂತಹದ್ದು ಏನೇನು ಅಂತ ಹೇಳಿದ್ರೆ, ಒಂದು, ಇದು ಬರೀ ಅಯೋಧ್ಯದಲ್ಲಿ ಮಾತ್ರ ಲಾಡ್ಜಸ್ ಕ್ರಿಯೇಟ್ ಆಗಲ್ಲ, ಅಯೋಧ್ಯದಲ್ಲಿ ಮಾತ್ರ ಫುಡ್ ರೆಸ್ಟೋರೆಂಟ್ಸ್ ಕ್ರಿಯೇಟ್ ಆಗೋದಿಲ್ಲ. ಇದು UP corridor ಅಂತ ಏನು ಹೇಳ್ತಾ ಇದ್ದೀವಿ ಅಂದರೆ ritual corridor, Mathura to Ayodhya, Ayodhya to Kashi ಅಥವಾ ಪ್ರಯಾಗ್ರಾಜ್ ಏನಿದೆ, ಈ ಒಂದು ಟ್ರಯಾಂಗ್ಯುಲರ್ ಶೇಪ್ನಲ್ಲಿ ಏನಾಗ್ತದೆ, ಇದೂ ಸಹ ಅನೇಕ ಹೋಟೆಲ್ಸು, ಮೋಟೆಲ್ಸು, ಲಾಡ್ಜಸ್ಸು ಮತ್ತು ಹೋಟೆಲ್ಸ್ಗೆ ಅಂದರೆ ರೆಸ್ಟೋರೆಂಟ್ಸ್ಗೆ ಒಂದು ಆದಾಯವಾಗಿ ಪರಿವರ್ತನೆ ಆಗ್ತದೆ. ಇದರ ಸುತ್ತ ಒಂದು ಶಾಪ್ಸ್ ಕ್ರಿಯೇಟ್ ಆಗ್ತದೆ. ಯಾಕೆ ಅಂತಂದರೆ ಜನಗಳಿಗೆ ಅವರವರ ಅಭ್ಯಾಸಗಳಿರ್ತವೆ ಇವೆಲ್ಲ ಇದರಿಂದ. ಮತ್ತು ಅಯೋಧ್ಯೆದಲ್ಲೇ ಬ್ಯಾಂಕ್ಸ್ ನಿರ್ಮಾಣ ಆಗಲಿಕ್ಕೆ ಅನುಕೂಲ ಆಗ್ತದೆ. ಸ್ಕೂಲ್ಸು ಮತ್ತು ಕಾಲೇಜಸ್ಸು ಮತ್ತು ಹಾಸ್ಪಿಟಲ್ಸು ಮತ್ತು ಕ್ಲಿನಿಕ್ಸು ಮತ್ತು ಫಾರ್ಮಾ ಕಂಪನೀಸು ಸಹ, ಅಂದರೆ ಫಾರ್ಮಿಸ್ಸು ಸಹ ಇಲ್ಲಿ ಹೋಗಿ ಉದ್ಯೋಗಗಳನ್ನು ಕ್ರಿಯೇಟ್ ಮಾಡ್ಕೊಳ್ತಾರೆ. ತತ್ಸುಮಾರು ಡೈರೆಕ್ಟಾಗಿ 20,000 ಎಂಪ್ಲಾಯ್ಮೆಂಟು ಅಯೋಧ್ಯೆ ದೇವಸ್ಥಾನ ಸುತ್ತ, ರಾಮನ ದೇವಸ್ಥಾನ ಸುತ್ತ ಕ್ರಿಯೇಟ್ ಆದರೆ ಇನ್ನೂ 1 ಇಂದ 1.5 ಲಕ್ಷ ಉದ್ಯೋಗ ಸುತ್ತಮುತ್ತ ಕ್ರಿಯೇಟ್ ಆಗ್ತದೆ ಅಂತ ಹೇಳಿ ಎಸ್ಟಿಮೇಟ್ಸ್ ಕೊಡ್ತಾ ಇದ್ದಾರೆ. ಅಂದರೆ ನಾವು ಏನು ಅರ್ಥ ಮಾಡ್ಕೊಬೇಕಾಗಿದೆ ಅಂತ ಹೇಳಿದ್ರೆ, ಅಯೋಧ್ಯೆ ಕೇವಲ ಒಂದು ಸೆಂಟಿಮೆಂಟು ಮತ್ತು ಕಲ್ಚರಲ್ ಚೇಂಜನ್ನು ತಂದುಕೊಡೋದಿಲ್ಲ. ಹೇಗೆ ನಾವು ಗತಶಕ್ತಿ ಅಂತ ಹೇಳ್ತಾ ಇದ್ದೀವಿ ಅಂದರೆ ಎಕನಾಮಿಕಲ್ ಇನ್ಫ್ರಾಸ್ಟ್ರಕ್ಚರ್, ಅಯೋಧ್ಯೆನ ಒಂದು ಇನ್ಫ್ರಾಸ್ಟ್ರಕ್ಚರಲ್ ಇನ್ವೆಸ್ಟ್ಮೆಂಟ್ ಅಂತ ನೋಡಿದ್ರೆ ಅದು ಹೇಗೆ ನಾವು ಗತಶಕ್ತಿ ಅಂದರೆ ಒಂದು ರೋಡನ್ನು ಮಾಡೋದ್ರಿಂದ 7.5% ಎಕಾನಮಿಕ್ ವಾಪಸ್ ಬರ್ತದೆ 5 ವರ್ಷದಲ್ಲಿ ಅಂತ ನಾವು ಏನು ಹೇಳ್ತಾ ಇದ್ದೀವಿ. ಎಸ್ಟಿಮೇಟ್ಸ್ ಪ್ರಕಾರ ಅಯೋಧ್ಯೆ ಮಾಡುವುದರಿಂದ ಅದರ ಅಂದರೆ ಅಯೋಧ್ಯೆನ ಒಂದು ಇನ್ಫ್ರಾಸ್ಟ್ರಕ್ಚರಾಗಿ ನಾವು ನೋಡಿದ್ರೆ ಕೇವಲ ಕಲ್ಚರಲ್ ವೈಬ್ರೇಷನ್ನ ಆ್ಯಡ್ ಮಾಡೋದಲ್ಲದೆ ಅದು ನಮಗೆ ವರಮಾನಕ್ಕೆ 2.5 ವರ್ಷಗಳಲ್ಲಿ 7.5%ನ ವರಮಾನನ ತಂದುಕೊಡುತ್ತೆ. ಅಂದರೆ ಅತ್ಯಂತ ಶೀಘ್ರವಾಗಿ ಅದು ನಮಗೆ ಆದಾಯ ತಂದುಕೊಡುತ್ತೆ ಅಂತ ಹೇಳಿ ಈಗಾಗಲೇ ತುಂಬ ಜನ ಎಸ್ಟಿಮೇಟ್ಸ್ನ ಮಾಡ್ತಾ ಇದ್ದಾರೆ. ನೋಡಿ, ನಾವು ಭಾರತದಲ್ಲಿ ಪ್ರತಿಯೊಬ್ಬರೂ ಸಹ ನಮ್ಮ ಮನೆಗಳಲ್ಲೂ ಸಹ ನಾವು ಏನಕ್ಕಾದರೂ ಒಂದು ತುಂಬ ವಿಶೇಷವಾಗಿ ನೋಡ್ತೀವಿ ಅಂದರೆ ರಜಕ್ಕೆ ಹೋಗ್ತೇವೆ, ಎಲ್ಲಾದರೂ ಒಂದು ಕಡೆ ಹೋಗ್ತೇವೆ ಅಂತ ಹೇಳಿದಾಗ ಹೌದು, ನಮಗೆ ಒಂದು ಆರ್ಕಿಟೆಕ್ಚರು, ಒಂದು ಮಾನ್ಯುಮೆಂಟು ಇಂಪಾರ್ಟೆಂಟೇ, ನಮಗೆ ಎಂಟರ್ಟೈನ್ಮೆಂಟು ಇಂಪಾರ್ಟೆಂಟೇ. ಆದರೆ ಅದಕ್ಕಿಂತ ಇಂಪಾರ್ಟೆಂಟಾಗಿ ಸುತ್ತಮುತ್ತ ಯಾವ್ದಾದ್ರು ದೇವಸ್ಥಾನ ಇದೆಯಾ ನೋಡು, ಅಲ್ಲೂ ಒಂದು ದರ್ಶನ ಮಾಡ್ಕೊಂಬಂದ್ಬಿಡೋಣ ಅಂತ ಹೇಳಿ ಹಂಪಿಗೆ ಹೋಗ್ತೀವಿ. ಹಂಪಿನಲ್ಲಿ ಆರ್ಕಿಟೆಕ್ಚರು ಮತ್ತು ಆ ಓಲ್ಡ್ ಸಿಟಿ ನಮ್ಗೆ ಇಂಪಾರ್ಟೆಂಟು. ವಿರೂಪಾಕ್ಷನ ದೇವಸ್ಥಾನಕ್ಕೆ ಹೋಗಲ್ವೇ? ಹಾಗೆ ಅಲ್ಲಿ ಹನುಮಂತನ ದೇವಸ್ಥಾನಕ್ಕೆ ಹೋಗಲ್ವೇ? ಹಾಗೆ ಆ ದೇವಸ್ಥಾನ ಸುತ್ತಮುತ್ತನೂ ಸಹ ನಮ್ಮ ಆ್ಯಕ್ಟಿವಿಟೀಸ್ ಇರ್ತದೆ. ಎಂಟರ್ಟೈನ್ಮೆಂಟ್ಗೆ ಹೋಗ್ತೇವೆ ನಾವು, ಐಹೊಳೆ ಪಟ್ಟಡಿಕಲ್ಗೆ ಹೋಗ್ತೇವೆ, ಆ ಸುತ್ತಮುತ್ತ ಬಾದಾಮಿ ಬನಶಂಕರಿ ದೇವಸ್ಥಾನಕ್ಕೆ ಹೋಗಲ್ವೇ ಬಾದಾಮಿನಲ್ಲಿ? ಅಜಂತ ಎಲ್ಲೋರಕ್ಕೆ ಹೋಗ್ತೇವೆ, ಅಲ್ಲಿ ಪಕ್ಕದಲ್ಲಿ ಗ್ರೀಷ್ಣೇಶ್ವರ ಇದೆ, ದಾರಿನಲ್ಲೇ ಸಿಗುತ್ತೆ, ಗ್ರೀಷ್ಣೇಶ್ವರಕ್ಕೆ ಹೋಗೋದನ್ನು ದರ್ಶನ ಮಾಡ್ಕೊಂಬರಲ್ವೇ?
ಅಥವಾ ಈಗ ಅಯೋಧ್ಯೆ ಮಾಡೋದ್ರಿಂದ ಆ ಸುತ್ತಮುತ್ತನೂ ಸಹ ನಾವು ಒಂದು ಆ್ಯಕ್ಟಿವಿಟೀಸ್ನ ಕ್ರಿಯೇಟ್ ಮಾಡ್ಕೊಳ್ಳಿ. ಅಂದರೆ ಅರ್ಥ ಏನು ಅಂದರೆ, ಭಾರತೀಯರು ಪ್ರತಿಯೊಬ್ಬರು ಸಹ ಧಾರ್ಮಿಕ ಪದ್ಧತಿಗಳನ್ನು, ಸಂಸ್ಕೃತಿನ ಅಳವಡಿಸ್ಕೊಂಡಿದ್ದಾರೆ. ಅವ್ರಿಗೆ ritualist tourism, spiritual tourism, architectural tourism ಮತ್ತು ಎಂಟರ್ಟೈನ್ಮೆಂಟ್ ಟೂರಿಸಮ್ ಅಷ್ಟೇ ಇಂಪಾರ್ಟೆಂಟು. ಅದರಿಂದಾಗಿ ಭಾರತದಲ್ಲಿ ಟೂರಿಸಮ್ನ ಡೆವಲಪ್ ಮಾಡಬೇಕು ಅಂದರೆ ಸರಿಯಾದಂತಹ ಮಾರ್ಗ ರಿಚುವಲ್ ಟೂರಿಸಮ್. ಇದು ಕೇವಲ ಆದಾಯನ ಮಾತ್ರ ತಂದುಕೊಡೋದಲ್ಲ ನಮಗೆ, ಇದು ನಮಗೆ ಉದ್ಯೋಗನ ಸೃಷ್ಟಿ ಮಾಡಿ ಆದಾಯನ ತಂದುಕೊಡೋದಲ್ಲ, ಕಲ್ಚರಲ್ಲೂ ಸಹ ನಾವು ಭಾರತೀಯರಾಗಿ ನಮ್ಮ ತನವನ್ನು ಜಾಸ್ತಿ ಮಾಡ್ಕೊಳ್ಳೋಕ್ಕೆ ಅನುವು ಮಾಡಿಕೊಡುತ್ತೆ ನಮಗೆ. ಈಗ ನನ್ನ ಒಂದು ರಿಕ್ವೆಸ್ಟ್ ಏನು ಅಂತಂದರೆ, ಕರ್ನಾಟಕ ಸರ್ಕಾರ ಇರ್ಬೋದು, ಮಹಾರಾಷ್ಟ್ರ ಸರ್ಕಾರ ಇರ್ಬೋದು, ಅಥವಾ ಆಂಧ್ರ ಸರ್ಕಾರ ಇರ್ಬೋದು, ತಮಿಳ್ನಾಡು ಸರ್ಕಾರ ಇರ್ಬೋದು, ಅಥವಾ ಯಾವುದೇ ಮಧ್ಯಪ್ರದೇಶ ಸರ್ಕಾರ ಇರ್ಬೋದು. ರಾಮ ಅಯೋಧ್ಯೆಯಲ್ಲಿ ಹುಟ್ಟಿದ, ಆದರೆ ಆತ ಲಂಕೆವರೆಗೂ ಹೋದ. ಇದು ರಾಮಾಯಣ. ಇದನ್ನು ರಾಮಾಯಣದಲ್ಲಿ ಎಕ್ಸ್ಪ್ಲೈನ್ ಮಾಡ್ತೀವಿ. Let's assume ನಾವು ಇಡೀ ದೇಶವಾಗಿ ಒಂದು ನೋಡಿ ಈ ಮ್ಯಾಪ್ನ ಮಾಡಿ, ಅಂದರೆ ರಾಮ ಎಲ್ಲೆಲ್ಲಿ ಹೋದ ಅಂತ ಈಗಾಗಲೇ ತುಂಬ TV ಮಾಧ್ಯಮಗಳಲ್ಲಿ ತೋರಿಸಿದ್ದಾರೆ. ಈ ಮ್ಯಾಪ್ನ ಮಾಡಿ ಇದು ಒಂದು ರಾಮ ಕಾರಿಡಾರ್ ಅಂತ ಮಾಡಿ ಭಾರತೀಯರು ಮತ್ತು ವಿದೇಶದಲ್ಲಿರ್ತಕ್ಕಂಥ ಭಾರತೀಯರು ಮತ್ತು ಬೇರೆ ವಿದೇಶಿಯರು ಸಹ, ಅಂದರೆ ಇಂಡೋನೇಷ್ಯಾನ ಮುಸ್ಲಿಮ್ಸ್ ಇರಬಹುದು, ಅಥವಾ ಕಂಬೋಡಿಯಾ ಲಾಹೋಸಲ್ಲಿರ್ತಕ್ಕಂತಹ ಬುದ್ಧಿಸ್ಟ್ ಇರ್ಬೋದು, ಅಥವಾ ಬೇರೆ ಬೇರೆ ಪದ್ಧತಿಗಳನ್ನ ಇರ್ತಕ್ಕಂಥವ್ರು ಇರ್ಬೋದು, ಯಾರು ರಾಮನನ್ನು ನಂಬ್ತಾರೆ, ಇವ್ರಿಗೆ ನಾವು ರಾಮನ್ ಕಾರಿಡಾರ್ನ ಒಂದು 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 ಪಾತಲ್ಲಿ ತೋರಿಸಿದ್ರೆ ಟೂರಿಸಮ್ ಎಷ್ಟು ಡೆವಲಪ್ ಆಗಲ್ಲ. ಇನ್ಕ್ಲೂಡಿಂಗ್ ನಮ್ಮ ಕರ್ನಾಟಕದ ಕಿಷ್ಕಿಂದ ಗದಗಲ್ಲಿದೆ, ಡೆವಲಪ್ ಆಗಲ್ವೇ? ರಾಮೇಶ್ವರ ಎಲ್ಲಿ ರಾಮ ಪೂಜೆ ಮಾಡಿ ರಾವಣನ ಸಂಹಾರಕ್ಕೆ ಹೋಗ್ತಾನೆ, ಚಿತ್ರಕೂಟ ಅಥವಾ ಲೇಪಾಕ್ಷಿ, ಅರ್ಥ ಮಾಡ್ಕೊಳ್ಬೇಕಿದು. ಸರ್ಕಾರಗಳು ಅಂದರೆ ರಾಜ್ಯ ಸರ್ಕಾರಗಳು ಇವತ್ತು ಕೇಂದ್ರ ಸರ್ಕಾರ ಜೊತೆಗೆ ತಮ್ಮ ಯಾವುದೇ ಪಕ್ಷ ಭಿನ್ನಾಭಿಪ್ರಾಯಗಳನ್ನು ಮರೆತು ಕೈ ಜೋಡಿಸಿದ್ರೆ ಎಷ್ಟರ ಮಟ್ಟಕ್ಕೆ ನಮ್ಮ ಎಕಾನಮಿ ಡೆವಲಪ್ ಆಗಲ್ಲ, ಯೋಚನೆ ಮಾಡಿ ಅಲ್ವೇ? ಅದರಿಂದಾಗಿ ಇವತ್ತು ನಾವು ನೀವು ಸಾಧಾರಣ ಜನ, ಸಾಮಾನ್ಯ ಜನ ಇವತ್ತು ನಾವು ಕೈ ಜೋಡಿಸ್ಬೇಕಾಗಿದೆ ಈ ಥರ ಒಂದು ಟೂರಿಸಮ್ನ ಡೆವಲಪ್ ಮಾಡಲಿಕ್ಕೋಸ್ಕರವಾಗಿ. ಮತ್ತು ಸರ್ಕಾರಗಳಿಗೆ ನಾವು ಒತ್ತಡ ಹೇರಬೇಕಾಗಿದೆ. ನೀವು ನೆಗೆಟಿವ್ ಮಾತಾಡೋದು ಬಿಡಿ, ಭಾರತೀಯ ಮೂಲ ಸಂಸ್ಕೃತಿನಲ್ಲಿ ನೆಗೆಟಿವಿಟೀಸ್ ಇಲ್ಲ, ಪಾಸಿಟಿವಿಟೀಸ್ ಮಾತ್ರ. ಬನ್ನಿ ಕೈ ಜೋಡಿಸಿ. ಇವತ್ತು ಕೇಂದ್ರ ಸರ್ಕಾರ ಜೊತೆಗೆ ಯಾವುದೇ ಸರ್ಕಾರ ಇರಲಿ, ಅದು ಬೇರೆ ವಿಚಾರ. ಆದರೆ ಇವತ್ತು ರಾಮ ಅಂತಕ್ಕಂತಹ ಒಂದು ವ್ಯಕ್ತಿ, ರಾಮನ ಒಂದು ಆ ತತ್ವ ಸಿದ್ಧಾಂತಗಳನ್ನು ನಾವು ಅಳವಡಿಸ್ಕೊಳ್ಳೋದ್ರ ಜೊತೆಗೆ ಆ ಕಾರಿಡಾರ್, ರಾಮ ಅಂತಕ್ಕಂಥ ಕಾರಿಡಾರ್ನ ಡೆವಲಪ್ ಮಾಡೋಣ, ಎಕನಾಮಿಕ್ ವ್ಯಾಲ್ಯೂ ಆ್ಯಡ್ ಮಾಡೋಣ ಮತ್ತು ದೇಶನ ಸುಭದ್ರವಾಗಿ ಗತವೈಭವದಲ್ಲಿ ಕಟ್ಟೋದಕ್ಕೆ ಒಂದು ನಾಂದಿ ಆಡೋಣ. ಬನ್ನಿ ಕೈ ಜೋಡಿಸಿ. ಧನ್ಯವಾದ.